ಹ್ಮ್ ಶೂಟಿಂಗ್ ಇದೆ ಅಂದ್ರು ಯಾರು ಕಾಣಿಸ್ತಾ ಇಲ್ವಲ್ಲ? ಹ್ಮ್ ಒಳಗೆ ಹೋಗಿ ನೋಡೋಣ. ಯಾರು ಕಾಣಿಸ್ತಾ ಇಲ್ವಲ್ಲ? ನಮಸ್ಕಾರ ಸರ್.
ನಮಸ್ಕಾರ. ಯಾಕ್ರಿ ಇಷ್ಟು ಲೇಟು?
ಸ್ವಲ್ಪ ಲೇಟ್ ಆಗುತ್ತೆ ಸರ್. ಶೂಟಿಂಗ್ ಇಲ್ವಾ ಸರ್?
ಇದೇ ರೀ, ಡೈರೆಕ್ಟರ್ ಬೈತಾ ಇದ್ದಾರೆ, ಬನ್ನಿ.
ಹಾ ಸರಿ
ನಡೀರಿ. ಸರ್, ಹೀರೋ ಬಂದಿದ್ದಾರೆ, Okay sir.
ಕಳಿಸ್ರಿ. ಹಾ
ಸರ್ ನಮಸ್ಕಾರ ಸರ್.
ಪರವಾಗಿಲ್ಲ ಪರವಾಗಿಲ್ಲ, ಇರ್ಲಿ ಇರ್ಲಿ.
ಸರ್ ಮಾಡೋಣ ಸರ್, ಮಾಡೋಣ.
ಸ್ಟಾರ್ಟ್ ಮಾಡೋಣ? ಆಯ್ತು
ಸರ್. ಏನ್ ಸರ್ ಸೀನು?
ಸೆಂಟಿಮೆಂಟ್ ಸೀನ್ ರೀ.
ಸರಿ ಸರ್. ಸರ್, ನನ್ನ ಜೀವನದ ಆಸೆ ನೆರವೇರಿಸ್ತಾರೆ ಗುರುಗಳು ಸರ್ ನೀವು. ಸರಿ ಸರ್.
ಟಿ ಶರ್ಟ್ ತೆಗೀರಿ.
ಟಿ ಶರ್ಟಾ? ಯಾಕೆ ಸರ್?
ಡೈರೆಕ್ಟರ್ ನೀನಾ ನಾನಾ?
ಓಕೆ ಸರ್, ತೆಗಿತೀನಿ ಸರ್. ಕೂತ್ಕೊಂಡು ತೆಗಿಬೋದಾ ಸರ್?
ಹಾ ತೆಗೀರಿ ತೆಗೀರಿ.
ಚಶ್ಮಾ ಹಾಕೋಬೋದಾ ಸರ್?
ಹಾ, ಈ ಸೀನು ಸೂಟ್ ಆಗಲ್ಲ, ಸೈಡ್ ಗಿಡಿ.
ಸರಿ ಸರ್.
ಕ್ಯಾಮ್ರಾಮನ್,
ನಾನು ರೆಡಿ.
ಗರ್ಲ್ಸ್.
ಸರ್, ನಾನು ಇಂಥ ಸಿನಿಮಾದಲ್ಲಿ ಮಾಡಲ್ಲ ಸರ್. ಸರ್, ನೀವು ಆ ಥರ ಡೈರೆಕ್ಟ್ರಾ?
ಓನಯ್ಯ, ನಾನು ಅದೇ ತರ ಡೈರೆಕ್ಟ್ರು.
ಸರ್, ನಾನು ಆ ಥರ ಹೀರೋ ಅಲ್ಲ ಸರ್.
ಅಯ್ಯ ಮಾಡಯ್ಯ, ಏನು ಆಗಲ್ಲ.
ಎಡವಟ್ ಆಗೋಯ್ತು ಸರ್. ಪೊಲೀಸು.
ಇಲ್ಲಿ ಬ್ಲೂ ಫಿಲ್ಮ್ ದಂಧೆ ನಡೀತಾ ಇದೆ ಅಂತ ಇನ್ಫಾರ್ಮೇಶನ್ ಬಂತು, ಅದಕ್ಕೆ ರೈಡ್ ಮಾಡಿದ್ದೀನಿ. ಇಲ್ಲಿ ಬ್ಲೂ ಫಿಲ್ಮ್ ಶೂಟಿಂಗ್ ಮಾಡ್ತಾ ಇದ್ರು ಅಂತ ಇನ್ಫಾರ್ಮೇಶನ್ ಬಂದಿತ್ತು.
ಬ್ರದರ್, ಏನು ಬೇಜಾರ್ ಮಾಡ್ಕೋಬೇಡಿ, ನೆಕ್ಸ್ಟ್ ನೀಟಾಗಿ ಪ್ಲಾನ್ ಮಾಡ್ತೀವಿ.
ದೊಡ್ಡ ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
Thank you sir.
ಬರ್ತೀವಿ.
ಏಯ್ ಹಲೋ, ಅಳ್ಬಾರ್ದಪ್ಪ. ಯಾಕೆ ಅಳ್ತೀಯ? ಯಾಕಯ್ಯ ಅಳ್ತೀಯ? You are a powerful man. ಗಂಡ್ಸು ಹೆಂಗಸ್ತರ ಅಳ್ತಾ ಇದೆಯಲ್ಲ. ಕಷ್ಟ ಮನುಷ್ಯನ್ಗಲ್ದೆ ಮರಕ್ಕ ಬರುತ್ತೆ. ಫೇಸ್ ಮಾಡ್ಬೇಕು.
ಅದಾಗಲ್ಲ ಸರ್.
ಫೇಸ್ ಮಾಡಕ್ಕಾಗದೆ ಸೂಸೈಡ್ ಮಾಡ್ಕೊಳ್ಳೋರ್ನ ಹೇಳಿ ಹೇಳಿ ಅಂತಾರಂತವ್ರನ್ನ. ಏ ಕೇಳು, ಅಳ್ಬಾರ್ದು.
ಅಳ್ಬಾರ್ದು,
You are a brave man. ಕಾಲ ಒಳ್ಳೇದಿದೆ, ಬರುತ್ತೆ. Cheer up.
ತಪ್ಪು,
ತಪ್ಪು. ನಿಮ್ದೇನಪ್ಪ ಕತೆ? ರೈಲ್ವೆ ಟ್ರ್ಯಾಕ್ ನ ತಬ್ಕೊಂಡು ಮಲ್ಕೊಳಕ್ ಹೋಗ್ತಾ ಇದ್ರಿ?
ಒಂದ್ ನಿಮಿಷ ಸರ್.
ಏ ಅಳಬಾರ್ದು ಅಂತ ಈಗ ತಾನೇ ಅವನ್ಗೆ ಹೇಳ್ದೆ, ಈಗೇನ್ ನಿಂದು ಇಷ್ಟೊಂದು ಬಿಲ್ಡಪ್ ಬೇಡ, ಹೇಳು.
ಹೇಳ್ತೀನಿ ಸರ್. ಈ ಮಾಸ್ಟರ್ ಪೀಸ್ ಹೆಸರು ಇಂದ್ರ ಅಂತ. ಆ ಇಂದ್ರ ಸ್ವರ್ಗಕ್ಕೆ ಅಧಿಪತಿ, ಈ ಇಂದ್ರ.
ನಮ್ಮಮ್ಮ ಕನ್ಸಲ್ಲೂ ಮುಂದುವರಿಯಕ್ ಬಿಡಲ್ಲ. ಬನ್ನಿ ಸರ್, ಬನ್ನಿ ಮೇಡಮ್. ಎಲ್ಲ ನೋಡಿದ್ರಲ್ಲ, ಇದು ಮಾಸ್ಟರ್ ಬೆಡ್ರೂಮು. ಸಿಕ್ಕಾಪಟ್ಟೆ ಲಕ್ಕಿ ಮೇಡಮ್ ಈ ಮನೆ. ಎಲ್ಲ ವಾಸ್ತು ಪ್ರಕಾರ ಕಟ್ಟಿದ್ದಾರೆ. ಲಾಸ್ಟ್ ಟೈಮ್ ಇದ್ರಲ್ಲ, ಎರಡು ವರ್ಷಕ್ಕೆ ಸೈಟ್ ತಗೊಂಡು ಬೇರೆ ಮನೆ ಕಟ್ಕೊಂಡು ಹೋಗ್ಬಿಟ್ರು.
ಹೌದು ರೀ, ನಂಗೆ ತುಂಬಾ ಇಷ್ಟ ಆಯ್ತು.
ಅಯ್ಯ, ಮತ್ತೆ ಇನ್ಯಾಕ್ ತಡ, ಅಡ್ವಾನ್ಸ್ ಮಾಡ್ಬಿಡೋಣ. ಏನ್ ಸರ್ ಒಂದ್ ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಾ? ನಿಮ್ ಮನೆಗೆ ಕಸ್ಟಮರ್ ಕರ್ಕೊಂಬರೋಷ್ಟ್ರಲ್ಲಿ ನಾನು ಎರಡು ಜೊತೆ ಚಪ್ಪಲಿ ಕಿತ್ತೋಗಿದೆ. ನಿಮ್ ಮನೆಗೆ ಓಡಾಡೋದ್ರ ಬದಲು ಯಾವ್ದಾದ್ರು ಜಮೀನ್ ಓಡಾಡಿದ್ರೆ ಲಕ್ಷಾಂತರ ರೂಪಾಯಿ ದುಡ್ಕೋತಿದ್ದೆ. ಇನ್ನೆರಡು ಸಾವಿರ ರೂಪಾಯಿ ಕೊಡಿ ಸರ್.
ಮುಂದೇನಾಯ್ತು ಹೇಳು.
ಹ್ಮ್ ಹಿಂಗೆ ಬಂದ್ ಕಮಿಷನ್ ದುಡ್ಡಲ್ಲಿ ಡೈಲಿ ಒಂದ್ ಕ್ವಾರ್ಟರ್ ಓಟಿ, ಒಂದ್ ಪ್ಲೇಟ್ ಬೋಟಿ, ಇದೇ ಸರ್ ನನ್ನ ಡ್ಯೂಟಿ. ಇರ್ನಾರ್ದು ಇರುವೆ ಬಿಟ್ಕೊಂಡವ್ರು ನೋಡಿದೀರಾ? ಚಡ್ಡಿ ಒಳಗಡೆ ಓತಿ ಕ್ಯಾತನ್ ಬಿಟ್ಕೊಂಡವ್ರು ನೋಡಿದೀರಾ? ನಾನು ಬಿಟ್ಕೊಂಡೆ ಸರ್.
ಆ
ಒಂದಿನ ಆ ಇಲ್ಲೇ ನಿಲ್ಲಿ, ಬನ್ನಿ ಸರ್. ಇದೆ ಸರ್ ಮನೆ ವಿತ್ ಫರ್ನಿಚರ್.
ಇದ
ಹಾ ಸರ್,
ಆ ಕಡೆ ಯಾರಿದ್ದಾರೆ?
ಆ ಕಡೆ ಇನ್ಸ್ಪೆಕ್ಟರ್ ಇದ್ದಾರೆ ಸರ್. ಇದು ಬಾಲ್ಕನಿ ಸರ್. ಸರ್ ನೀವೇನೂ ತರಂಗಿಲ್ಲ ಸರ್, ಬರೀ ಬಟ್ಟೆ ತಂದ್ರೆ ನಾಳೆಯಿಂದ ವಾಸ ಮಾಡ್ಬೋದು ನೀವು. ಹೆಂಗಿದೆ ಸರ್ ಮನೆ?
ಮನೆ ಚೆನ್ನಾಗಿದೆ.
ಹಾ
ರೇಟ್ ಎಷ್ಟು ಹೇಳ್ತಾರೆ?
ಸರ್ ಮೂರ್ ಕೋಟಿ ಹೇಳ್ತಿದ್ದಾರೆ, ನಿಮ್ಗೆ ಅಂದ್ರೆ ಹತ್ತು ಲಕ್ಷ ಕಡಿಮೆ ಮಾಡಿಸ್ತೀನಿ ಸರ್.
ಮತ್ತೆ ಬೇರೆ ಏಜೆಂಟ್ ಎರಡೂವರೆ ಕೋಟಿಗೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಏ ಅದೆಲ್ಲ ಸುಳ್ಳು ಸರ್, ನೀವು ಯಾರೋ ಡಮ್ಮಿ ಬ್ರೋಕರ್ಗಳನ್ನೆಲ್ಲ ನಂಬೇಡಿ. ನಾನು ಡೈರೆಕ್ಟ್ ಸಿಟ್ಟಿಂಗ್ ಕೂರಿಸ್ತೀನಿ ಸರ್. ನನ್ಗೆ ಎರಡು ಪರ್ಸೆಂಟ್ ಕಮಿಷನ್ ಕೊಟ್ಬಿಟ್ರೆ ಸಾಕು.
ಹಾಂ ಹಾಂ ಎರಡು ಪರ್ಸೆಂಟ್ ಕೊಡ್ತೀನಿ.
ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಾಗಲ್ವಾ ಸರ್?
ತಿರುಪತಿ, ವೆಂಕಟೇಶ್ ಫೋನ್ ಕಣೋ.
ಗುರುಗಳೇ, ಆರ್ ಪಿ ಟೆಸ್ಟಿಂಗ್ ಏನಾಯ್ತು ಅಂತ ಬೇಗ ಕೇಳಿ ಬಾಸ್. ಟೆಸ್ಟಿಂಗ್ ಏನಾದ್ರೂ ಓಕೆ ಆದ್ರೆ ಫೈವ್ ಹಂಡ್ರೆಡ್ ಸಿಯರು, ಆಮೇಲೆ ನಮ್ಮ ಲೈಫ್ ಸೂಪರೋ ಸೂಪರು. ಜಿಂಗ ಚಕ್ಕ ಡಂಕ ನಕ
ಆಡ್ತಾನ.
ಹಲೋ,
ಚಕ್ಕ ಜಿಕ್.
ಹಾ ತಿರುಪತಿ ಹೋಯ್ತಲ್ಲೋ.
ಏನಾಯ್ತು ಬಾಸ್? ಗುರುಗಳೇ, ಐನೂರು ಸಿಯರು.
ವೆಂಕಟೇಶ, ಹೌದಾ? ಶಿವಮೊಗ್ಗದಲ್ಲ? ಆಯ್ತು ಆಯ್ತು ಆಯ್ತಾಯ್ತು.
ಅಬ್ಬ ಗುರುಜಿ, ಏನಾಯ್ತು?
ತಿರುಪತಿ, ಶಿವಮೊಗ್ಗದಲ್ಲಿ ಮಾಲಿದೆ ಅಂತೆ.
ಗುರುಗಾರು ಆ
ಅಶೋಕ್ ಹೋಟ್ಲಲ್ಲಿ ಐನೂರು ಸಿ ಆರ್ ಇಟ್ಕೊಂಡು ಕಸ್ಟಮರ್ ವೇಟ್ ಮಾಡ್ತಾ ಇದ್ದಾರೆ.
ಆ
ಯಾರ
ಟೆಸ್ಟಿಂಗ್ ಅಲ್ಲಿ ಓಕೆ ಆಯ್ತಂದ್ರೆ ಐನೂರು ಸಿ ಆರ್.
ಇವತ್ತು ದಿನ ಭವಿಷ್ಯದಲ್ಲಿ ನನ್ನ ಜೀವನನೇ ಬದಲಾಗುತ್ತಂತೆ ಇತ್ತು.
ಬೇಗ ಬಾರೋ, ಐನೂರು ಕೋಟಿ ರೂಪಾಯಿ ಕಾಯ್ತಾ ಇದೆ.
ಬಂದೆ ಗುರುಗಳೇ, ಒಟ್ಬಣ್ಣ.
ಸರ್, ಸರ್ ಒಂದ್ ನಿಮಿಷ ನಿಂತ್ಕೊಳ್ಳಿ ಸರ್. ಅಲ್ಲ ಸರ್, ಅದು ಸರ್ ನಾನು ಬರ್ತೀನಿ, ಡ್ರಾಪ್ ಮಾಡಿ thanks.
ಆಯ್ತು ಕೂತ್ಕೋ.
ಗುರುಗಳೇ, ಫಸ್ಟ್ ಡೀಲ್ದು ಐದ್ನೂರು ಸಿ ಆರ್ ಮಿಸ್ ಆಗೋಯ್ತು.
ನಾನಂತೂ ತುಂಬಾ ಗ್ಯಾರಂಟಿಲಿದ್ದೆ. ದುಡ್ಡು ತುಂಬಿಕೊಳ್ಳೋಕೆ ಮೂವತ್ತು ಹೊಸ ಗೋಣಿ ಚೀಲ ರೆಡಿ ಮಾಡಿದ್ದೆ. ಬಟ್ ಏನ್ ಮಾಡೋದು, ಬ್ಯಾಡ್ ಲಕ್.
ಸರ್, ನಂಗೊಂದು ಡೌಟು.
ಏನ್ ಡೌಟು?
ಸರ್, ಐನೂರು ಸಿ ಆರ್ ಅಂದ್ರೆ ಏನ್ ಸರ್?
ಹ್ಮ್, ಐನೂರು ಸಿ ಆರ್ ಅಂದ್ರೆ ಐನೂರು ಕೋಟಿ ರೂಪಾಯಿ.
ಹಾ
ಐನೂರು ಕೋಟಿನಾ?
ಹಾ
Sir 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 please sir, ನಿಮ್ ಬಿಸ್ನೆಸ್ಗೆ ನನ್ನ ಸೇರ್ಸ್ಕೊಳ್ಳಿ ಸರ್, ನಿಮ್ ಬಿಸ್ನೆಸ್ಗೆ ನನ್ನ ಸೇರ್ಸ್ಕೊಳ್ಳಿ sir. Sir please sir, sir sir ಹೇಳಿ ಸರ್ ಪ್ಲೀಸ್.
ಗುರುಗಳೇ, ಏನ್ ಮಾಡೋದು ಹೇಳಿ, ಪಾಪ ತುಂಬಾನೇ ಕೇಳ್ಕೊತವನೆ.
ಹಾಂ,
ಹ್ಮ್, ನೋಡೋಕೇನೋ ಒಳ್ಳೆ ಒಂಥರ ಕಾಣ್ತಾನೆ, ಇರ್ಲಿ ಬಿಡು.
ಹಾ
ಆದ್ರೆ ಬರುವ ದುಡ್ಡಲ್ಲಿ ಮೂರು ಜನನು ಹಂಚಿಕೊಳ್ಳೋಣ.
thank you sir.
But ಒಂದು ಕಂಡೀಷನ್, ನಾವು ಮಾಡುವ ಕೆಲಸ ನಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಗೊತ್ತಾಗಬಾರ್ದು.
ಸರಿ sir, thank you sir. Sir, ನಿಮ್ಮಿಬ್ಬರದು ತುಂಬ ದೊಡ್ಡದು ಸರ್ ಮನ್ಸು.
ಏನೋ? ಹಾ, ತುಂಬಾ ಚೆನ್ನಾಗಿ ಜೋಕ್ ಮಾಡ್ತೀಯಾ, ಒಳ್ಳೆ comedy ಮ್ಯಾನ್ ನೀನು.
Thank you sir. Sir, R P ಅಂದ್ರೆ ಏನು ಸರ್?
ಆರ್ ಪಿ ಅಂದ್ರೆ ರೈಸ್ ಪುಲ್ಲಿಂಗ್ ಅಂತ.
ಹೌದಾ? ಯಾವ ಕಡೆ ಬೆಳೀತಾರೆ ಸರ್ ಇದು?
ಅದನ್ನ ಹೊಲದಲ್ಲೆಲ್ಲ ಬೆಳೆದಿಲ್ಲ ಕಂದ,
ಮತ್ತೆ
ತಾಮ್ರ ಮತ್ತು ಪಂಚಲೋಹಕ್ಕೆ ಸಿಡಿಲು ಬಡಿದಾಗ ಅದಕ್ಕೊಂದು ಅಪಾರವಾದ ಶಕ್ತಿ ಬರುತ್ತೆ, ಅದನ್ನೇ ರೈಸ್ ಪುಲ್ಲಿಂಗ್ ಅಂತಾರೆ.
ಅದರಿಂದ ಏನು ಪ್ರಯೋಜನ ಸರ್?
ಅದನ್ನ ಸೈಂಟಿಸ್ಟ್ಗಳು ಹೊಸ ಹೊಸದಾಗಿ ಕಂಡಿಡಿತಾ ಇರ್ತಾರೆ.
ಓ
ಆ ಅಣುಬಾಂಬು, ರಾಕೆಟು, ಸ್ಯಾಟಲೈಟ್ಗಳಲ್ಲಿ ಇದನ್ನ ಯೂಸ್ ಮಾಡ್ತಾರೆ.
ಹೌದಾ
ಇದನ್ನ ಕೊಂಡ್ಕೊಳ್ಳೋದಕ್ಕೆ ಅಂತ ಸಾವಿರಾರು ಕೋಟಿ ಹಿಡ್ಕೊಂಡು ಕ್ಯೂ ಅಲ್ಲಿ ನಿಂತಿರ್ತಾರೆ.
ಹೌದಾ
ಹ್ಞೂ,
ಹೌದ್ ಕಣೋ,
ಸರ್? ಹಂಗಿದ್ರೆ ಅಶೋಕ ಹೋಟ್ಲಲ್ಲಿ ಮೂಟೆಗಟ್ಲೆ ದುಡ್ಡು ಇಟ್ಕೊಂಡು ಕಾಯ್ತಿರೋರು ಸೈಂಟಿಸ್ಟ್ಗಳ ಸರ್?
ಕರೆಕ್ಟಾಗಿ ಗೆಸ್ ಮಾಡಿದ್ಯಾ.
ನಾವೀಗ ಹೋಗ್ತಿರೋದು ಐಟಮ್ ತರಕ ಸರ್?
ಮೊದಲು ಐಟಮು ಒರಿಜಿನಲ್ ಡೂಪ್ಲಿಕೇಟಾ ಅಂತ ಚೆಕ್ ಮಾಡಬೇಕು.
ಒರಿಜಿನಲ್ ಆದ್ರೆ?
ಎಂತ ಮುತ್ತಿನಂತ ಮಾತು ಹೇಳಿದ್ಯಾ. ನಿನ್ ಬಾಯಿಗೆ ಸಕ್ಕರೆ ಹಾಕ್ತೀನಿ.
ಬರೀ ಸಕ್ಕರೆ ಅಲ್ಲ, ಸಕ್ಕರೆ ಫ್ಯಾಕ್ಟ್ರಿನೇ ನಿನಗೆ ಕೊಡಿಸ್ಬಿಡ್ತೀವಿ. ಹ್ಮ್
Thank you sir.
Tirupati, ಈ ಬಂಗಾರದ ಮನುಷ್ಯನ ಕಾಲ್ದೆಸೆಯಿಂದ ಟೆಸ್ಟಿಂಗ್ ಓಕೆ ಆಯ್ತಂದ್ರೆ ಇವನಿಗೆ ಹತ್ತು ಕೋಟಿ ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಬಿಡ್ತೀನಿ.
Guruji. ಹಾ ಹಾ.
ಐನೂರು ಕೋಟಿಲಿ ಮೂರು ಭಾಗ, ಅದ್ರಲ್ಲಿ ಹತ್ತು ಕೋಟಿ ಎಕ್ಸ್ಟ್ರಾ ಬೇರೆ. ಅಪ್ಪ ತಿರುಪತಿ ತಿಮ್ಮಪ್ಪ, ಈಗ ನಾವು ಟೆಸ್ಟಿಂಗ್ ಹೋಗ್ತಿರೋದು ಒರಿಜಿನಲ್ ಆಗ್ಬಿಟ್ರೆ ನಿನಗೆ ಎರಡು ಕಿರೀಟ ಮಾಡ್ಸಾಕ್ತೇನೆ, ನಿನಗೊಂದು ಪಕ್ಕದಲ್ಲಿ ಇಟ್ಕೊಳ್ಳೋಕೊಂದು. ಇಂದ್ರ ಹುಷಾರು, ಕಿರೀಟದ ಮೇಲೆ ಹೆಸರು ಬರ್ಸ್ಬೇಡ, ಇನ್ಕಮ್ ಟ್ಯಾಕ್ಸ್ ಅವರು ರೈಡ್ ಮಾಡ್ಬಿಡ್ತಾರೆ. ಕಿರೀಟದ ಮೇಲೆ ಹೆಸರು ಬರ್ಸ್ಬಾರ್ದು.
ಏನು ಯೋಚನೆ ಮಾಡ್ತಿದ್ಯಾ?
ಅದು ನಮ್ಮ ಮನೆ ದೇವ್ರ ಹತ್ರ ಮಾತಾಡ್ತಿದ್ದೆ ಸರ್.
ಓಹೋ, ಡ್ರೈವರ್ ಬೇಗ ರೆಡಿ.
ಹಾ.